ಎಷ್ಟು ಒತ್ತಡ ಕೊಟ್ಟಿದ್ದಾರೆ, ಎಷ್ಟು ಸ್ಟ್ರೆಸ್ ಕೊಟ್ಟಿದ್ದಾರೆ, ಕ್ಯಾಸ್ಟ್ ಫೀಲಿಂಗ್ ಇದೆ. ಆ M L A M L A ಮಗನ್ಗೆ ನೀವು ಕಸ್ಟಡಿಯಲ್ಲಿ ತಗೊಳ್ಳಿ ಸರ್, ತಗೊಳ್ಳಿ, ಕಸ್ಟಡಿಯಲ್ಲಿ ತಗೊಳ್ಳಿ ನೀವು ಅವ್ರನ್ನ. ಸರ್, ಎಫ್ I R ಆಗಿದೆ, ಅವ್ರನ್ನ ಕಸ್ಟಡಿಯಲ್ಲಿ ತಗೋಬೇಕು, ಕಸ್ಟಡಿಯಲ್ಲಿ ತಗೋಬೇಕು, ಅವ್ರು ಜೈಲ್ಗೆ ಹೋಗ್ಬೇಕು, ಅದು ನ್ಯೂಸ್ ಆಗ್ಬೇಕು, ಟಿವಿಯಲ್ಲಿ ನ್ಯೂಸ್ ಬರ್ಬೇಕು.
ಈಗ ಹಾ ಹಾ
ಇಷ್ಟೆಲ್ಲ ನ್ಯೂಸ್ ಬಂದಿದೆ, ಅವ್ರು ಜೈಲ್ಗೆ ಹೋಗೋದು ನ್ಯೂಸ್ ಬರ್ಬೇಕು.
ಡೌನ್ ಮಾಡಿ, ಡೌನ್ ಮಾಡಿ.
ಅವ್ರು ನೋಡಿ ಸರ್ ಹೆಂಗಾಗಿದ್ದಾರೆ, ಎಷ್ಟು ಒತ್ತಡ ಕೊಟ್ಟಿದ್ದಾರೆ, ಎಷ್ಟು ಸ್ಟ್ರೆಸ್ ಕೊಟ್ಟಿದ್ದಾರೆ, ಕ್ಯಾಸ್ಟ್ ಫೀಲಿಂಗ್ ಇದೆ. ಆ M L A M L A ಮಗನ್ಗೆ ನೀವು ಕಸ್ಟಡಿಯಲ್ಲಿ ತಗೊಳ್ಳಿ ಸರ್, ತಗೊಳ್ಳಿ, ಕಸ್ಟಡಿಯಲ್ಲಿ ತಗೊಳ್ಳಿ ನೀವು ಅವ್ರನ್ನ. ಅವ್ರು ಜೈಲ್ಗೆ ಹೋಗ್ಬೇಕು, ಅದು ನ್ಯೂಸ್ ಅಲ್ಲಿ ಬರ್ಬೇಕು, ನಾನು ನನ್ನ ಮಗ ನೋಡ್ಬೇಕು, ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ತಂದೆ ತಾಯಿ ಎಲ್ಲರೂ ನೋಡ್ಬೇಕು, ಅವ್ರು ಜೈಲಲ್ಲಿ ಇರ್ಬೇಕು.
ಅಲ್ಲ, ಇವಾಗ ಏಳು ತಿಂಗಳು ಕೆಲಸ ಮಾಡಿದ್ರು ಕೂಡ ಅಲ್ಲ, ಏಳು ತಿಂಗಳಿಂದಲೂ ಕೂಡ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದ್ರ ಅಂತ ಅವರು.